ಸರ್, ಬೇಗ ಮಾತಾಡಿ, ಸ್ಪಷ್ಟವಾಗಿ ಮಾತಾಡಿ, ಫಿನಿಶ್ ಮಾಡಿ. ಪ್ರಥಮ ಬಾರಿ ಬಂದಿದ್ದೀರಿ, ಅದಕ್ಕೆ ಎಲ್ಲಕ್ಕಿಂತ ಮೊದಲ ಆದ್ಯತೆ. ಈಗ
ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆ.
ಜೋರು ಮಾತಾಡಿ, ಮೈಕ್ ಸರಿ ಉಂಟು, ನೀವು ವಾಯ್ಸ್ ಸರಿ ಮಾಡಿ.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆ. ಇದು ಹಾವೇರಿ ಜಿಲ್ಲೆ, ಇದು ಸರ್ವಜ್ಞನ ನಾಡು, ಇದು ಕನಕದಾಸರ ನಾಡು, ಇದು ಶಿಶುನಾಳ ಶರೀಫರು ಹಾಗೂ ನಮ್ಮ ಕುಮಾರ ಶಿವಯೋಗಿಗಳು, ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು, ಹಾಗೆ ಭಾವೈಕ್ಯತೆ ಮಠವಾದಂಥ ಫಕೀರೇಶ್ವರ ನಾಡಿದು. ಈ ನಾಡಿನಲ್ಲಿ ಬರುವ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಿಂದ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಕೂಡ ತಮ್ಮ ಮುಖಾಂತರ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನನ್ನ ಮತಕ್ಷೇತ್ರದ ಸವಣೂರು ತಹಸೀಲ್ದಾರ್ ಆಫೀಸು ಸುಮಾರು 2001ರಲ್ಲಿ ಒಂದು ಕುಡಿಯುವ ನೀರಿನ ಗಲಾಟೆಯಲ್ಲಿ ಅದು ಸುಟ್ಟು ಹೋಗಿತ್ತು. ಅಲ್ಲಿರುವ ಎಲ್ಲ ದಾಖಲೆಗಳು ಎಲ್ಲ ನಾಶ ಆಗಿದ್ದಾವು. ಸುಮಾರು 20 ವರ್ಷಗಳಿಂದ ಸವಣೂರು ತಾಲೂಕಿನ ನನ್ನ ವಿಧಾನಸಭಾ ಕ್ಷೇತ್ರದ ಸವಣೂರು ತಾಲೂಕಿನಲ್ಲಿ ರೈತರು ದಾಖಲೆಗಳಿಗೆ ಪರದಾಡ್ತಾ ಇದ್ದಾರೆ. 20 ವರ್ಷದ ನಂತರ ಕೂಡ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿದಿಲ್ಲ. ಜೊತೆಗೆ ಸುಟ್ಟು ನಾಶವಾದಂತಹ ದಾಖಲೆಗಳನ್ನ ಸಮಸ್ಯೆ ಕೂಡ ಬಗೆಹರಿದಿಲ್ಲ. ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಈಗಾಗಲೇ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ, ಆದಷ್ಟು ಬೇಗ ಆ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತೇಳಿ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತೇನೆ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮುಖ್ಯವಾಗಿ ಬೆಣ್ಣೆಹಳ್ಳದ ಉಗಮ ಸ್ಥಾನ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಒಂದು ಹೊಸೂರು ಗ್ರಾಮದಲ್ಲಿ ಬೆಣ್ಣೆಹಳ್ಳ ಉಗಮವಾಗಿದೆ. ಈಗಾಗಲೇ ನಮ್ಮ ಸರ್ಕಾರ ಏನು ಬೆಣ್ಣೆಹಳ್ಳದಿಂದ ಏನು ಉತ್ತರ ಕರ್ನಾಟಕದ ಬಹಳಷ್ಟು ಜಿಲ್ಲೆಗಳಲ್ಲಿ ಏನು ಆಕಸ್ಮಿಕವಾಗಿ ಪ್ರವಾಹ ಬಂದು ಹಾನಿ ಆಗ್ತಾ ಇತ್ತು, ಅದಕ್ಕೊಂದು ಯೋಜನೆಯನ್ನು ಸಿದ್ಧಪಡಿಸಿದ್ದಾರೆ. ಸುಮಾರು 200 ಕೋಟಿ ರೂಪಾಯಿ ಯೋಜನೆಯನ್ನು ಬೆಣ್ಣೆಹಳ್ಳಕ್ಕಾಗಿ ನಮ್ಮ ಸರ್ಕಾರ ಈಗ ಘೋಷಣೆ ಮಾಡಿದೆ. ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ನಾನು ಒಂದು ಮನವಿ ಮಾಡ್ತೇನೆ, ಬೆಣ್ಣೆಹಳ್ಳದ ಉಗಮ ಸ್ಥಾನ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಹೊಸೂರು, ಅಲ್ಲಿಂದಲೇ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಅವರಿಗೆ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಓಕೆ.
ನನ್ನ ವಿಧಾನಸಭಾ ಕ್ಷೇತ್ರದ ಶಿಗ್ಗಾಂವ್, ಸವಣೂರು ಮತ್ತು ಬಂಕಾಪುರ್ ಮೂರು ಒಂದು ಏನು ಪುರಸಭೆಗಳಿವೆ. ಅಲ್ಲಿ 15 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ಅಲ್ಲಿ ಕುಡಿಯುವ ನೀರಿನ ಬಹಳಷ್ಟು ದೊಡ್ಡ ಸಮಸ್ಯೆ ಇದೆ. ಈಗಾಗಲೇ ಶಿಗ್ಗಾಂವಿಗೆ ನಾಗನೂರ್ ಕೆರೆ, ಸವಣೂರಿಗೆ ಮೋತಿ ತಲಾಬ್ ಹಾಗೂ ಬಂಕಾಪುರ್ಗೆ ನಮ್ಮ ಕುಣಿಮೆ ತವರಮಳೆಯಲ್ಲಿ ಕೆರೆ ಅಂತೇಳಿ 3 ಕೆರೆಗಳನ್ನು ಐಡೆಂಟಿಫೈ ಮಾಡಿದವು. ತಮ್ಮ ಮುಖಾಂತರ ನಾನು ಸಚಿವರಿಗೆ ಮನವಿ ಮಾಡ್ತಾ ಇದ್ದೇನೆ, ಆದಷ್ಟು ಬೇಗ ಆ 3 ಕೆರೆಗಳಿಂದ ಆ 3 ಪಟ್ಟಣಗಳಿಗೆ ನೀರಿನ ವ್ಯವಸ್ಥೆ ಮಾಡಿದರೆ ಸುಮಾರು ಏನು 15 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ವಾರಕ್ಕೆ ಎರಡು ದಿನ ಆದ್ರೂ ಕೊಟ್ಟರೆ 1 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ 3 ಪಟ್ಟಣಗಳಲ್ಲಿ ನೀರಿನ ಬವಣೆ ತಪ್ಪುತ್ತೆ ಅಂತೇಳಿ ಈ ಮುಖಾಂತರ ನಾನು ತಮ್ಮಲ್ಲಿ ನಾನು ಸಚಿವರಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ.